ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಮೃದುವಾಗಿ Rava Rotti ಮತ್ತು ಚಟ್ನಿನ ಹೇಗೆ ಮಾಡೋದು ಅಂತ ನೋಡೋಣ. ಸಾಮಾನ್ಯವಾಗಿ ವಯಸ್ಸಾದವ್ರಿಗೆ, ಮಕ್ಕಳಿಗೆ ಗಟ್ಟಿಯಾಗಿರುವಂಥ ರೊಟ್ಟಿ ತಿನ್ನೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಇವತ್ತು ಮೃದುವಾದಂಥ Rava Rotti ಹೇಗೆ ಮಾಡೋದು ಅಂತ ನಾವು ನೋಡೋಣ. ಈಗ ಚಟ್ನಿ ಮತ್ತು ರೊಟ್ಟಿಗೆ ಬೇಕಾಗಿರುವಂಥ ಸಾಮಗ್ರಿಗಳು: ಎಂಟರಿಂದ ಹತ್ತು ಹಸಿಮೆಣಸಿನ್ಕಾಯಿ, ಹುರಿಗಡಲೆ, ಶುಂಠಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಮತ್ತು ತೆಂಗಿನಕಾಯಿ ತುರಿ. ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಚಿರೋಟಿ ರವೆನ ಹತ್ತು ನಿಮಿಷ ನೆನೆಸಿಟ್ಕೊಂಡಿದ್ದೀನಿ. ನೆನೆಸಿರುವಂಥ ರವೆಗೆ ಈಗ ಜೀರಿಗೆ, ಪುಡಿ ಉಪ್ಪು, ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಮತ್ತು ಒಂದು ದಪ್ಪದಾದಂಥ ಈರುಳ್ಳಿ ಸಣ್ಣ ಕಟ್ ಮಾಡಿರುವಂಥದ್ದು. ಇದನ್ನೆಲ್ಲನೂ ನಾವು ನೆನೆಸಿರುವಂಥ ರವೆಗೆ ಹಾಕಿ ಒಳ್ಳೆ ಮಿಶ್ರಣನ ಕೊಡೋಣ. ನಿಮ್ಮ ಹತ್ರ ಚಿರೋಟಿ ರವೆ ಇಲ್ಲ ಅಂದರೂ ತೊಂದರೆ ಇಲ್ಲ. ನಾರ್ಮಲಾಗಿ ನೀವು ಉಪ್ಪಿಟ್ಟಿಗೆ ಯಾವ ರವೆನ ಬಳಸ್ತೀರೋ ಅದೇ ರವೆನ ಮಿಕ್ಸಿಲಿ ಸುಮ್ಮನೆ ಒಂದರಿಂದ ಎರಡು ಸುತ್ತನ್ನು ಹಾಕಿ ಅದನ್ನು ಕೂಡ ನೀವು ಬಳಸ್ಬೋದು. ಈಗ ನಾವು ಮೊದಲೇ ಹತ್ತು ನಿಮಿಷ ನೆನೆಸಿರೋದ್ರಿಂದ ಈಗ ಇದನ್ನು ತುಂಬ ಹೊತ್ತೇನು ನೆನೆಯೋದಕ್ಕೆ ಬಿಡೋವಂಥ ಅವಶ್ಯಕತೆ ಇಲ್ಲ. ನೀರನ್ನು ಅಷ್ಟೇ ನಿಮಗೆ ಬೇಕಿದ್ದರೆ ಮಾತ್ರ ನೀರನ್ನು ಸೇರಿಸ್ಕೊಳ್ಳಿ. ನಾನೀಗ ಇಲ್ಲಿ ಇದಕ್ಕೆ ನೀರನ್ನು ಸೇರಿಸ್ಕೊಳ್ಳಲ್ಲ, ಯಾಕೆಂದರೆ ಈ ಕನ್ಸಿಸ್ಟೆನ್ಸಿ ನನಗೆ ಸಾಕು. ನಾವು ಗಟ್ಟಿ ರೊಟ್ಟಿ ಮಾಡ್ತೀವಿ ಅಂದರೆ ಅದನ್ನು ಚಪಾತಿ ಹಿಟ್ಟಿಗಿಂತ ಇನ್ನೊಂದು ಸ್ವಲ್ಪ ತೆಳುವಾಗಿ ಕಲಿಸ್ಕೋತೀವಿ. ಆದರೆ ಇವತ್ತು ನಾವು ಮೃದುವಾದಂಥ Rava Rotti ಮಾಡ್ತಾ ಇರೋದ್ರಿಂದ ಈ ಕನ್ಸಿಸ್ಟೆನ್ಸಿ ಖಂಡಿತವಾಗ್ಲೂ ಬೇಕಾಗುತ್ತೆ. ಇದೊಂದು ಎರಡರಿಂದ ಮೂರು ನಿಮಿಷ ನೆನೆಲಿ. ಅಷ್ಟರೊಳಗಾಗಿ ನಾವು ಚಟ್ನಿನ ರೆಡಿ ಮಾಡಿಟ್ಕೊಳ್ಳೋಣ. ಚಟ್ನಿ ರುಬ್ಬೋದಕ್ಕೆ ನಮಗೆ ಎಂಟರಿಂದ ಹತ್ತು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹುಣಸೆಹಣ್ಣು, ಕರಿಬೇವಿನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಶುಂಠಿ, ತೆಂಗಿನಕಾಯಿ, ಹುರಿಗಡಲೆ ಇದೆಲ್ಲನೂ ಹಾಕಿ ನಾವು ಚಟ್ನಿನ ರುಬ್ಬಿ ರೆಡಿ ಮಾಡಿಟ್ಕೊಳ್ಳೋಣ. ಚಟ್ನಿ ಮೊದಲೇ ನಾವು ರೆಡಿ ಮಾಡಿಟ್ಕೊಂಡ್ರೆ ರೊಟ್ಟಿ ಬಿಸಿ ಬಿಸಿಯಾದ ರೊಟ್ಟಿ ರೆಡಿ ಆದ ತಕ್ಷಣವೇ ನಾವು ರುಚಿ ನೋಡೋದಕ್ಕೆ ಸರಿ ಹೋಗುತ್ತೆ. ನಾವು ಆಮೇಲೆ ಚಟ್ನಿ ಮಾಡ್ಕೋತೀವಿ ಅಂತ ಅಂದರೆ ರೊಟ್ಟಿ ಆರೋಗುತ್ತೆ. ಇಲ್ಲೀಗ ಕಾವಲಿನ ನಾವು ಕಾಯೋದಕ್ಕಿಡೋಣ. ಈಗ ಹೆಂಚು ಬಿಸಿ ಆದಮೇಲೆ ನಾವು ನೆನೆಸಿಟ್ಕೊಂಡಿರೋವಂಥ ರವೆನ ಸೌಟಲ್ಲೇ ಹರಡ್ಕೊಳ್ಳೋಣ. ಇಲ್ಲಿ ನಾವು ಯಾವುದೇ ರೀತಿಯಾದಂಥ ಒಂದು ಒಬ್ಬಟ್ಟಿನ ಪೇಪರ್ನ ಬಳಸ್ತೀರಾ ಹಾಗೆ ಡೈರೆಕ್ಟಾಗಿ ಹೆಂಚು ಮೇಲೆ ಸೌಟಿನ ಸಹಾಯದಿಂದ ನಾವಿದನ್ನು ಹರಡ್ತಾ ಬರೋಣ. ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಒಂದೆರಡರಿಂದ ಮೂರು ನಿಮಿಷ ಒಂದು ಲಿಡ್ಡು ಕ್ಲೋಸ್ ಮಾಡಿ ಬೇಯೋದಕ್ಕೆ ಬಿಟ್ಬಿಡೋಣ. ಸ್ವಲ್ಪ ಸಿಮ್ಮಲ್ಲೇ ಇದು ಬೇಯಲಿ.
ನೋಡಿ, ರೊಟ್ಟಿ ಎಷ್ಟು ಮೃದುವಾಗಿ ಬರ್ತಾಯಿದೆ. ಇದನ್ನು ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನಾನು ಆಗಲೇ ಒಂದು ರೊಟ್ಟಿನ ಸೌಟಲ್ಲಿ ಹರಡೋದನ್ನು ತೋರಿಸ್ದೆ, ಈಗ ಇನ್ನೊಂದು ರೊಟ್ಟಿನ ಕೈಯಲ್ಲೇ ಹರಡೋದನ್ನು ತೋರಿಸ್ತೀನಿ. ಅನ್ಕೋಬೋದು ನೀವು, ಹೆಂಚು ತುಂಬ ಬಿಸಿ ಇರುತ್ತೆ, ಹೇಗೆ ನಾವು ಈ ಥರ ಕೈಯಲ್ಲಿ ಹರಡೋದು ಅಂತ. ರವೆನ ಹೆಂಚಿನ ಮೇಲೆ ಹರಡೋ ಟೈಮಲ್ಲಿ ಗ್ಯಾಸ್ನ ಲೋ ಫ್ಲೇಮ್ ಮಾಡಿ ನೀರಲ್ಲಿ ಕೈಯನ್ನು ಅದ್ಕೊಂಡು ರವೆನ ಹರಡ್ತಾ ಬಂದರೆ ಕೈಗೇನು ಹಬೆ ತಟ್ಟೋದಿಲ್ಲ. ಮತ್ತು ಇನ್ನೊಂದು, ಸೌಟಿಗಿಂತ ತೆಳುವಾಗಿ ನಾವು ಕೈಯಲ್ಲಿ ಇದನ್ನು ಹರಡ್ಕೋಬೋದು. ಒಂದೆರಡರಿಂದ ಮೂರು ನಿಮಿಷ ಬೆಂದರೆ Rava Rotti ರೆಡಿ ಆಗುತ್ತೆ. ತಿಂದು ನೋಡಿ, ಸಾಫ್ಟಾಗಿರೋ ಅಂಥ ರೊಟ್ಟಿ ರುಚಿ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಮರೀದಿರಾ ಸಬ್ಸ್ಕ್ರೈಬ್ ಮಾಡಿ. Thank you.